ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಘಟಕದ ವತಿಯಿಂದ ನಡೆಯುವಂಥ ಸಂವಿಧಾನ ಜಾಗೃತಿ ಸಮಾವೇಶ ಕಾಂಗ್ರೆಸ್ ಪರಿಶಿಷ್ಟ ಘಟಕದ ಪದಗ್ರಹಣ ಕಾರ್ಯಕ್ರಮದ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತಾ, ಈ ಒಂದು ವೇದಿಕೆಯಲ್ಲಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂಥ ಗಣೇಶ್ ಪ್ರಸಾದ್ ಹಾಗೂ ಗಣೇಶ್ ಪ್ರಸಾದ್ ಅವರಿದ್ದಾರೆ, ಅಪ್ಪಿ ಅವರಿದ್ದಾರೆ, ಕೆಪಿಸಿಸಿ ಸದಸ್ಯರಾದ ಅಪ್ಪಿ ಅವರು, ಅದೇ ರೀತಿ ನಮ್ಮ ಎಸ್ ಸಿ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿರುವಂಥ ಕಿರಣ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಎಲ್ಲರನ್ನೂ ಈ ಒಂದು ಕಾರ್ಯಕ್ರಮ ವಂದಿಸ್ತಾ, ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ಘಟಕದ ಈ ಒಂದು ಸಂವಿಧಾನ ಜಾಗೃತಿ ಸಮಾವೇಶ ಹಾಗೂ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ಘಟಕದ ಪದಗ್ರಹಣ ಕಾರ್ಯಕ್ರಮ ದಿನಾಂಕ 18 ಫೆಬ್ರವರಿ 2025 ಮಂಗಳವಾರ ದಿವಸ ಮಧ್ಯಾಹ್ನ 2 ಗಂಟೆಗೆ ನಡೆಯಲಿಕ್ಕಿದೆ. ಈ ಒಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ಉತ್ತರ ಕರ್ನಾಟಕ ಭಾಗದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಬುದ್ಧ, ಬಸವ ಹಾಗೂ ನಾರಾಯಣ ಗುರುಗಳ ಚಿಂತನೆಯನ್ನು ಮೈಗೂಡಿಸಿಕೊಂಡಿರುವಂತಹ ಒಬ್ಬ ಮಹಾನ್ ವ್ಯಕ್ತಿ ಆಗಿರುವಂಥ ನಮ್ಮ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾಗಿರುವಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿಯವರು ಈ ಒಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕೆ ಇದ್ದಾರೆ. ಹಾಗೂ ದಕ್ಷಿಣ ಕರ್ನಾಟಕ ಕೆಪಿಸಿಸಿ ಪರಿಶಿಷ್ಟ ಜಾತಿ ಘಟಕದ ಅಧ್ಯಕ್ಷರು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರು ಆಗಿರುವಂಥ ಶ್ರೀ ಆರ್ ಧರ್ಮಸೇನ್ರವರು ಕೂಡ ಈ ಒಂದು ಸಭೆಗೆ ಆಗಮಿಸಲಿಕ್ಕಿದ್ದಾರೆ. ಹಾಗೂ ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಹಾಗೂ ಶಾಸಕರು, ವಿಧಾನ ಪರಿಷತ್ ಶಾಸಕರಾಗಿರುವಂಥ ಸನ್ಮಾನ್ಯ ಶ್ರೀ ಮಂಜುನಾಥ ಭಂಡಾರಿಯವರು ಕೂಡ ಈ ಒಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕಿದ್ದಾರೆ. ಹಾಗೂ ಮುಖ್ಯ ಅತಿಥಿಗಳಾಗಿ ಜಿಲ್ಲಾಧ್ಯಕ್ಷರಾಗಿರುವಂಥ ಹರೀಶ್ ಕುಮಾರ್ ಅವರು ಆಗಮಿಸಲಿಕ್ಕಿದ್ದಾರೆ. ರಮಾನಾಥ ಮಾಜಿ ಸಚಿವರಾಗಿರುವಂಥ KPCC ಉಪಾಧ್ಯಕ್ಷರಾಗಿರುವಂಥ ರಮಾನಾಥ ರೈ ಅವರು ಕೂಡ ಆಗಮಿಸಲಿಕ್ಕಿದ್ದಾರೆ. ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಮುಖ ನಾಯಕರು ಹಾಗೂ ಕರ್ನಾಟಕ ರಾಜ್ಯದ KPCCಯ ಹಲವಾರು ನಾಯಕರು ಈ ಒಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕಿದ್ದಾರೆ. ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಮುಂಚೂಣಿ ಘಟಕದ ನಾಯಕರು ಹಾಗೂ ನಮ್ಮ ಪುತ್ತೂರು ಕ್ಷೇತ್ರದ ಶಾಸಕರಾಗಿರುವಂಥ ಅಶೋಕ್ ಕುಮಾರ್ ರೈ ಅವರು ಕೂಡ ಆಗಮಿಸಲಿದ್ದಾರೆ. ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕಿದ್ದಾರೆ. ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು, ಪತ್ರಿಕಾ ಮಿತ್ರರು ಯಶಸ್ವಿಗೊಳಿಸಿ ಈ ಒಂದು ಹೆಚ್ಚಿನ ಪ್ರಚಾರವನ್ನು ನೀಡಿ ಯಶಸ್ವಿಗೊಳಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಕಾಂಗ್ರೆಸ್ ಯಾವತ್ತೂ ಬಡವರ ಪರ, ದಲಿತರ ಪರ ಇದ್ದಂಥ ಏಕೈಕ ಪಕ್ಷ, ದೇಶದ ಇತಿಹಾಸದಲ್ಲಿರುವಂಥ ಪಕ್ಷ ಅಂದರೆ ಅದು ಕಾಂಗ್ರೆಸ್. ಅದನ್ನು ಒತ್ತಿ ಒತ್ತಿ ಹೇಳ್ತಾ ಇದೆ ಪ್ರತಿ ಗ್ಯಾರಂಟಿ ಪ್ರೋಗ್ರಾಮ್ಗಳಲ್ಲಾಗಲಿ, ಉಳಿದ ಯಾವುದೇ ಪ್ರೋಗ್ರಾಮ್ಗಳಲ್ಲಾಗಲಿ. ಅದನ್ನು ಸಿದ್ದರಾಮಯ್ಯವರಾಗಲಿ ಕಾಂಗ್ರೆಸ್ ಪಕ್ಷ ಆಗಲಿ ದಲಿತರ ಹಿತವನ್ನೇ ಬಯಸ್ಕೊಂಡು ಮಾಡ್ತಾ ಇದೆ. ಇಡೀ ದೇಶದೆಲ್ಲೆಡೆ ಇದು ಮಾಡಬೇಕು, ಒಳ ಮೀಸಲಾತಿ ಬೇಕೆನ್ನುವ ಕೂಗು ಇದ್ದ ಹಿನ್ನೆಲೆಯಲ್ಲಿ ಅದನ್ನು ಸ್ವ ಇಚ್ಛೆಯಿಂದ ಸುಪ್ರೀಂ ಕೋರ್ಟಿನ ಗೈಡ್ಲೈನ್ಸ್ಗಿಂತಲೂ ಮುಂಚಿತವಾಗಿ ಒಳ ಮೀಸಲಾತಿ ಬಗ್ಗೆ ಸರ್ಕಾರ ಧ್ವನಿ ಎತ್ತಿರುವಂಥ ಏಕೈಕ ರಾಜ್ಯ ಇದ್ರೆ ಅದು ಕರ್ನಾಟಕ. ಇತ್ತೀಚಿನ ದಿನಗಳಲ್ಲಿ, ಮೊದಲು ಪಂಜಾಬ್ ಅದೆಲ್ಲ ಆಗಿದೆ, ಆದರೆ ಇತ್ತೀಚಿನ ದಿನಗಳಲ್ಲಿ ಈಗ ಸರ್ಕಾರದ ನಿಲುವು ಅವರು ವೈಜ್ಞಾನಿಕವಾಗಿ ಮಾಡಿಲ್ಲ ಅನ್ನುವಂಥದ್ದೊಂದು ಕೂಗಿದೆ. ಬಟ್ ಅದನ್ನೆಲ್ಲ ಮೀರಿಸುವುದಕ್ಕೆ ಅದನ್ನು ಮೀರಿ ಹೋಗುವಂಥ ಪ್ರಯತ್ನದಲ್ಲಿ ಸರ್ಕಾರ ಇದೆ. ಅದಕ್ಕೋಸ್ಕರ ಗೌರವಾನ್ವಿತ ನ್ಯಾಯಮೂರ್ತಿ HN Nagamohan Das ಅವರ ವಿಚಾರಣಾ ಆಯೋಗವನ್ನು ಸರ್ಕಾರ ನೇಮಿಸಿತ್ತು. ನಮಗೆ ಒಂದು ತಿಂಗಳ ಗಡುವನ್ನು ಕೂಡ ನೀಡಿತ್ತು. ಅದರಲ್ಲಿ ಎಲ್ಲ ನಮ್ಮ ಇಲ್ಲಿನ ಸಮುದಾಯಗಳು ತಮ್ಮ ತಮ್ಮ ನಿಲುವುಗಳೇನಿದೆ, ತಮಗೆ ಬೇಡಿಕೆಗಳೇನಿದೆ ಅದನ್ನು ಸ್ವತಂತ್ರವಾಗಿ ಮತ್ತು ಮುಕ್ತವಾಗಿ ಕೊಡಲಿಕ್ಕೆ ಸರ್ಕಾರ ಅವಕಾಶವನ್ನು ಕೂಡ ನೀಡಿತ್ತು. ಅದರಿಂದ ನಾವೀಗ ಕಾದು ನೋಡಬೇಕಾಗಿದೆ ಸರ್ಕಾರ ಮುಂದಿನ ಯಾವ ಹೆಜ್ಜೆ ನೀಡ್ತದೆ ಅಂತ. ಬಟ್ ನಮಗೆ ಒಂದು ದೃಢವಾದ ಸಂಕಲ್ಪ, ಇದು ನಮ್ಮಲ್ಲಿ ಒಂದು ವಿಶ್ವಾಸ ಇದೆ, ಖಂಡಿತ ಸಿದ್ದರಾಮಯ್ಯನವರು ದಲಿತರಿಗೆ ಒಂದು ಪೂರಕವಾದ ಬೆಳವಣಿಗೆಯ ಸುಸ್ಥಿರ ಅಭಿವೃದ್ಧಿಗೆ ಪೂರಕವಾದ ಒಂದು ವಾತಾವರಣವನ್ನು ನಿರ್ಮಿಸಿಕೊಡ್ತಾರೆ ಅದರ ಮೂಲಕ ಅಂತ ಆ ವಿಶ್ವಾಸವನ್ನು ಇಟ್ಕೊಂಡಿದ್ದೇವೆ ಸರ್ಕಾರದ ಮೇಲೆ. ನಾಗಮೋಹನ್ ದಾಸ್ ಅವರು ವಿಚಾರಣಾ ಆಯೋಗವು ಕಳೆದ ಜನವರಿ ಒಂದು ಪೂರ್ತಿ ತಿಂಗಳು ನಮ್ಮ ಎಲ್ಲ ಸಮುದಾಯಗಳಿಗೆ ಮುಕ್ತವಾಗಿ ಅದನ್ನು ಪ್ರೆಸ್ ತಮ್ಮ ಪತ್ರಿಕೆಗಳಲ್ಲಿ ಕೂಡ ವರದಿಯನ್ನು ಮಾಡಿತ್ತು. ಏನಂತ, ಎಲ್ರಿಗೂ ತಮ್ಮ ಅಹವಾಲುಗಳು ಏನಿರಲಿ, ಬೇಡಿಕೆಗಳು ಏನಿರಲಿ, ತಮ್ಮ ಸಜೆಷನ್ಗಳು ಕೂಡ ಏನೇ ಇದ್ರೂ ಕೂಡ ಸಲಹೆಗಳನ್ನು ಕೂಡ ನೀವು ನೀಡಬಹುದು ಅನ್ನೋದನ್ನು ಮುಕ್ತವಾಗಿ ಕೊಟ್ಟಿದ್ರು. ಅದಕ್ಕೆ ಸೂಕ್ತವಾಗಿ ಆಯಾ ಜಾತಿ ಸಂಘಟನೆಗಳು, ನಮ್ಮ ಪಕ್ಷದ ಮುಖಂಡರು ಕೂಡ ತಮ್ಮ ವಿಚಾರಗಳನ್ನು ಅಲ್ಲಿ ಮಂಡಿಸಿದ್ದಾರೆ. ಮುಕ್ತವಾದ ಅವಕಾಶವನ್ನು ಸರ್ಕಾರ ನೀಡಿತ್ತು. ಅದನ್ನು ನಾವು ಅಭಿನಂದಿಸ್ತಾ ಅದಕ್ಕೆ ಧನ್ಯವಾದವನ್ನು ಕೂಡ ತಿಳಿಸ್ತೇವೆ ಸರ್ಕಾರಕ್ಕೆ.